Praise the Lord. Greetings to you all in the name of our Lord and Savior Jesus Christ. Today's Bible verse, the Gospel according to St. John, chapter 1, verse 12. Yet to all who did receive him, to those who believe in his name, he gave the right to become children of God. ಯೋಹಾನನು ಬರೆದ ಸುವಾರ್ತೆ ಮೊದಲನೇ ಅಧ್ಯಾಯ 12ನೇ ವಚನ. ಯಾರಾರು ಆತನನ್ನು ಅಂಗೀಕರಿಸಿದರೋ, ಅಂದರೆ ಆತನ ಹೆಸರಿನಲ್ಲಿ ನಂಬಿಕೆ ಇಟ್ಟರೋ, ಅವರಿಗೆ ದೇವರ ಮಕ್ಕಳಾಗುವ ಅಧಿಕಾರ ಕೊಟ್ಟನು. ಇಲ್ಲಿ ಯೇಸು ಸ್ವಾಮಿಯ ಶಿಷ್ಯನಾದ ಯೋಹಾನನು ಈ ಸುವಾರ್ತೆಯನ್ನು ಬರೆಯುತ್ತಾ ಇರುವಾಗ ನಮಗೆ ತಿಳಿಸಿಕೊಡ್ತಾ ಇದ್ದಾರೆ ಯಾರು ಕ್ರಿಸ್ತನ ಮಕ್ಕಳು ಎಂಬುದಾಗಿ. ಹೌದು, ನಾವು ಕೂಡ ಕ್ರಿಸ್ತನ ಮಕ್ಕಳಾಗಬಹುದು. ಹೇಗೆ, ಯಾವ ರೀತಿಯಲ್ಲಿ ನಾವು ಕ್ರಿಸ್ತನ ಮಕ್ಕಳಾಗಬಹುದೆಂದರೆ, ನಾವು ಕ್ರಿಸ್ತನನ್ನು ನಂಬಬೇಕು, ನಾವು ಕ್ರಿಸ್ತನನ್ನು ಅಂಗೀಕರಿಸಿಕೊಳ್ಳಬೇಕು, ಆತನ ಹೆಸರಿನ ಮೇಲೆ ನಂಬಿಕೆ ಇಡಬೇಕು. ಆಗ ದೇವರು ನಮ್ಮನ್ನು ತನ್ನ ಮಕ್ಕಳನ್ನಾಗಿ ಸ್ವೀಕರಿಸುತ್ತಾರೆ. ಇದೇ ಯೋಹಾನನು ಪತ್ರಿಕೆಯನ್ನು ಬರೆಯುವಾಗ ಅನೇಕ ಸಾರಿ ಮಕ್ಕಳಿರ ಎಂಬುದಾಗಿ ಕರೆದು ಪ್ರೀತಿಯಿಂದ ಸಂಬೋಧಿಸಿ ಬರೆದಿರುವುದನ್ನು ನಾವು ನೋಡುತ್ತೇವೆ. ಆತನು ದೇವರಾತ್ಮನ ಮೂಲಕವಾಗಿ ಈ ಪತ್ರಿಕೆಯನ್ನು ಬರೆಯುವಾಗ ನಮ್ಮೆಲ್ಲರನ್ನ ಕುರಿತು ಪ್ರಿಯರಾದ ಮಕ್ಕಳೇ ಎಂಬುದಾಗಿ ಕರೆದು ನಮಗೆ ವಾಕ್ಯೋಪದೇಶವನ್ನು ಮಾಡ್ತಾ ಇದ್ದಾನೆ. ಪ್ರಿಯರೇ, ಮೊದಲನೇ ಯೋಹಾನನು ಬರೆದ ಪತ್ರಿಕೆ 2ನೇ ಅಧ್ಯಾಯ 12ನೇ ವಚನದಲ್ಲಿ ನಾವು ನೋಡಬೇಕಾದ್ರೆ ಅಲ್ಲಿ ಪ್ರಿಯರಾದ ಮಕ್ಕಳೇ, ಕ್ರಿಸ್ತನ ಹೆಸರಿನ ನಿಮಿತ್ತ ನಿಮ್ಮ ಪಾಪಗಳು ಕ್ಷಮಿಸಲ್ಪಟ್ಟಿವೆ ಎಂಬುದಾಗಿ ಅಲ್ಲಿ ಬರೆಯುತ್ತಾ ಇದ್ದಾನೆ. ಏಸು ಕ್ರಿಸ್ತನು ತನ್ನ ಹೆಸರಿನ ನಿಮಿತ್ತವಾಗಿ ನಮ್ಮ ಪಾಪಗಳನ್ನು ಕ್ಷಮಿಸಿದ್ದಾರೆ. ನಾವು ಎಷ್ಟೇ ಪಾಪ ಮಾಡಿದ್ದಾಗ್ಯೂ ನಮ್ಮ ಏಸು ಸ್ವಾಮಿ ಪಾಪವನ್ನು ದ್ವೇಷಿಸಿ ಪಾಪಿಗಳನ್ನು ತನ್ನ ಮಿತ್ರರನ್ನಾಗಿ ಮಾಡಿಕೊಂಡು ನಮ್ಮನ್ನು ನಮ್ಮ ಪಾಪದಿಂದ ಬಿಡುಗಡೆಗೊಳಿಸಿದ್ದಾರೆ. ನಮಗಾಗಿಯೇ ಶಿಲುಬೆಯ ಮರಣವನ್ನು ಅನುಭವಿಸಿದ್ದಾರೆ. ಶಿಲುಬೆಯ ಮೇಲೆ ತನ್ನನ್ನು ತಾನು ಬಲಿಯನ್ನಾಗಿ ಅರ್ಪಿಸಿ ನಮ್ಮ ಪಾಪವನ್ನೆಲ್ಲ ಅಳಿಸಿಬಿಟ್ಟಿದ್ದಾರೆ. ಪ್ರಿಯರೇ, ಇದೇ ಯೋಹಾನನ ಪತ್ರಿಕೆ 2ನೇ ಅಧ್ಯಾಯ 1ನೇ ವಚನದಲ್ಲಿ, ನನ್ನ ಪ್ರಿಯರಾದ ಮಕ್ಕಳೇ, ನೀವು ಪಾಪ ಮಾಡದಂತೆ ಈ ಮಾತುಗಳನ್ನು ನಿಮಗೆ ಬರೆಯುತ್ತೇನೆ ಎಂಬುದಾಗಿ. ಹೌದು, ನಮ್ಮ ಪಾಪಗಳು ಕ್ಷಮಿಸಲ್ಪಟ್ಟಿವೆ, ಇನ್ನು ಮುಂದೆ ನಾವು ಪಾಪ ಮಾಡಬಾರದು. ಹೌದು, ನಾವು ಕ್ರಿಸ್ತನ ಮಕ್ಕಳಾಗಿದ್ದೇವೆ, ಇನ್ನು ಮುಂದೆ ನಾವು ಪಾಪ ಮಾಡಬಾರದು ಎಂಬುದಾಗಿ ಈ ಪತ್ರಿಕೆಯನ್ನು ನಮಗೆ ಬರೆಯುತ್ತಾ ಇದ್ದಾರೆ. ದೇವರ ವಾಕ್ಯವನ್ನು ನಮಗೆ ತಿಳಿಸಿಕೊಡ್ತಾ ಇದ್ದಾರೆ.
ಇದೇ ಯೋಹಾನ 2:18 ನಾವು ನೋಡ್ತೇವೆ, ಮಕ್ಕಳಿರ ಇದು ಕಡೇ ಗಳಿಗೆ ಆಗಿದೆ ಎಂಬುದಾಗಿ. ಹೌದು, ನಮ್ಮ ಪಾಪಗಳು ಕ್ಷಮಿಸಲ್ಪಟ್ಟಿವೆ. ಕ್ರಿಸ್ತನು ನಮ್ಮನ್ನು ತನ್ನ ಮಕ್ಕಳನ್ನಾಗಿ ಸ್ವೀಕರಿಸಿದ್ದಾರೆ. ಈಗ ಇದು ಕಡೆಯ ಗಳಿಗೆ ಆಗಿದೆ. ಈಗ ಯೇಸು ಸ್ವಾಮಿ ಬರುವ ಕಾಲ ಹತ್ತಿರವಾಗಿದೆ. ಯೇಸು ಸ್ವಾಮಿ ಯಾವಾಗ ಬರುತ್ತಾರೋ ಗೊತ್ತಿಲ್ಲ. ಕ್ರಿಸ್ತನು ಬರುವುದರೊಳಗಾಗಿ ನಮ್ಮನ್ನು ನಾವು ಕ್ರಿಸ್ತನಿಗೆ ಒಪ್ಪಿಸಿಕೊಡಬೇಕು. ನಾವು ಕ್ರಿಸ್ತನ ಮಕ್ಕಳಾಗಿ ಜೀವಿಸಬೇಕು. ಯಾಕೆಂದರೆ ಇದೇ ಕಡೆಗಳಿಗೆ ಆಗಿದೆ ಪ್ರಿಯರೇ. ನಾಳಿನ ಕುರಿತು ನಮಗೆ ಗೊತ್ತಿಲ್ಲ, ನಾಳೆ ಬರುತ್ತದೆಯೋ ಇಲ್ಲವೋ ಗೊತ್ತಿಲ್ಲ. ಆದದ್ರಿಂದ ಒಂದು ದಿನದೊಳಗೆ ಏನಾಗುವುದು ನಮಗೆ ಗೊತ್ತಿಲ್ಲದ್ರಿಂದ ಇವತ್ತೇ ಕ್ರಿಸ್ತನ ಕಡೆಗೆ ತಿರುಗಿಕೊಳ್ಳಿರಿ. ಇದೇ ಮೊದಲನೇ ಯೋಹಾನ 2ನೇ ಅಧ್ಯಾಯ 13ನೇ ವಚನದಲ್ಲಿ, ಮಕ್ಕಳಿರ ನೀವು ತಂದೆಯನ್ನು ಬಲ್ಲವರಾಗಿರುವುದರಿಂದ ನಿಮಗೆ ಬರೆದಿದ್ದೇನೆ ಎಂಬುದಾಗಿ. ಹೌದು, ತಂದೆಯು ಯೇಸು ಸ್ವಾಮಿಯು ಪವಿತ್ರಾತ್ಮನು ಈ ಮೂವರು ಒಂದೇ, ತ್ರಯೇಕ ದೇವರು ನಮ್ಮ ದೇವರಾಗಿದ್ದಾರೆ. ಇಲ್ಲಿ ದೇವರ ವಾಕ್ಯ ನಮಗೆ ತಿಳಿಸಿಕೊಡ್ತಾ ಇದೆ, ನೀವು ತಂದೆಯನ್ನು ಬಲ್ಲವರಾಗಿರುವುದರಿಂದ ಎಂಬುದಾಗಿ. ಹೌದು, ಯೇಸು ಸ್ವಾಮಿಯನ್ನು ಯಾರೆಲ್ಲ ಬಲ್ಲವರಾಗಿದ್ದಾರೋ ಅವರೆಲ್ಲರೂ ತಂದೆಯನ್ನು ಬಲ್ಲವರಾಗಿದ್ದಾರೆ. ನಮ್ಮ ಯೇಸು ಸ್ವಾಮಿ ನಮ್ಮ ಹಾಗೆ ಈ ಲೋಕಕ್ಕೆ ಇಳಿದು ಬಂದು ನರಮಾನವನಾಗಿ ಜನಿಸಿ ಈ ಲೋಕದಲ್ಲಿ ಜೀವಿಸಿ ನಮ್ಮೆಲ್ಲರಿಗೆ ತನ್ನನ್ನು ಪರಿಚಯ ಮಾಡಿಕೊಂಡಿದ್ದಾರೆ. ಈ ಯೇಸು ಕ್ರಿಸ್ತನನ್ನು ನಾವು ಈ ಹೊತ್ತೇ ನಮ್ಮ ರಕ್ಷಕನನ್ನಾಗಿ ಸ್ವೀಕರಿಸಿಕೊಳ್ಳೋಣ. ಇದೇ ಯೋಹಾನ 3:18 ಪ್ರಿಯರಾದ ಮಕ್ಕಳೇ, ನಾವು ಬರೀ ಮಾತಿನಿಂದಾಗಲಿ ಬಾಯುಪಚಾರದಿಂದಾಗಲಿ ಪ್ರೀತಿಸುವವರಾಗಿರಬಾರದು, ನಿಮ್ಮ ಪ್ರೀತಿ ಕೃತ್ಯದಲ್ಲಿಯೂ ಸತ್ಯದಲ್ಲಿಯೂ ತೋರಬೇಕು ಎಂಬುದಾಗಿ ಬರೆದಿದ್ದಾರೆ ಪ್ರಿಯರೇ. ಹೌದು, ನಾವು ಕ್ರಿಸ್ತನಂತಾಗಬೇಕು. ಕ್ರಿಸ್ತನು ಈ ಲೋಕದಲ್ಲಿರುವಾಗ ಅನೇಕ ರೋಗಿಗಳನ್ನು ಕಂಡು ಕನಿಕರಿಸಿದ್ದಾರೆ, ಹಸಿವೆಯಿಂದ ಬಳಲುತ್ತಿರುವವರನ್ನು ಕಂಡು ಅವರಿಗೆ ಉಣಬಡಿಸಿದ್ದಾರೆ. ಇಂಥ ಗುಣ ಸ್ವಭಾವಗಳು ನಮ್ಮಲ್ಲಿಯೂ ಕೂಡ ಇರಬೇಕೆಂಬುದಾಗಿ ನಮ್ಮ ಯೇಸು ಸ್ವಾಮಿ ಬಯಸುತ್ತಾರೆ ಪ್ರಿಯರೇ. ನಾವು ನಮ್ಮಂತೆಯೇ ನಮ್ಮ ನೆರೆಯವರನ್ನು ಪ್ರೀತಿಸಬೇಕು ಎಂಬುದಾಗಿ ದೇವರ ವಾಕ್ಯ ನಮಗೆ ತಿಳಿಸಿಕೊಡುತ್ತದೆ. ನಾವು ನಮ್ಮ ಪ್ರೀತಿಯನ್ನು ಬರೀ ಮಾತಿನಿಂದ ವ್ಯಕ್ತಪಡಿಸಬಾರದು, ಆದರೆ ನಮ್ಮ ಪ್ರೀತಿ ಕೃತ್ಯದಲ್ಲಿ ತೋರಿ ಬರುವಂಥದ್ದಾಗಿರಬೇಕು. ನಾವು ಕೆಲಸ ಮಾಡಿ ತೋರಿಸಬೇಕು. ಪ್ರೀತಿಯನ್ನು ಕೆಲಸದ ಮೂಲಕವಾಗಿ ತೋರಿಸಬೇಕು. ಅಂದರೆ ಇತರರಿಗೆ, ಕಷ್ಟದಲ್ಲಿರುವವರಿಗೆ ನಮ್ಮಿಂದಾಗುವಷ್ಟು ನಾವು ಸಹಾಯವನ್ನು ಮಾಡಬೇಕು ಎಂಬುದಾಗಿ ಇಲ್ಲಿ ದೇವರ ವಾಕ್ಯ ನಮಗೆ ತಿಳಿಸಿಕೊಡ್ತಾ ಇದೆ ಪ್ರಿಯರೇ. ಇದೇ ಯೋಹಾನನ ಬರೆದ ಪತ್ರಿಕೆ 4ನೇ ಅಧ್ಯಾಯ 4ನೇ ವಚನದಲ್ಲಿ, ಪ್ರಿಯರಾದ ಮಕ್ಕಳೇ, ನೀವಂತೂ ದೇವರಿಂದ ಹುಟ್ಟಿದವರಾಗಿದ್ದೀರಿ ಮತ್ತು ಈ ಲೋಕದಲ್ಲಿರುವವನಿಗಿಂತಲೂ ನಿಮ್ಮೊಳಗಿರುವಾತನು ಹೆಚ್ಚಿನವನು ಎಂಬುದಾಗಿ. ಹೌದು, ಈ ಲೋಕದಲ್ಲಿ ನಾವು ಜೀವಿಸುವಾಗ ಅನೇಕ ವಿಧವಾದ ಕಷ್ಟ ಸಂಕಟಗಳು, ಅನಾರೋಗ್ಯತೆಗಳು ಬರಬಹುದು. ಸೈತಾನನು ಇವೆಲ್ಲವುಗಳನ್ನು ನಮ್ಮ ಮೇಲೆ ತಂದೊಡ್ಡುವವನಾಗಿದ್ದಾನೆ. ಆದರೆ ನಾವು ಈ ಸೈತಾನನಿಗೆ, ದುಷ್ಟ ಶಕ್ತಿಗಳಿಗೆ, ದುಷ್ಟ ಜನರಿಗೆ ಹೆದರಬಾರದು ಪ್ರಿಯರೇ. ಯಾಕೆಂದರೆ ಈ ಲೋಕದಲ್ಲಿ ಇರುವಂಥ ಈ ಸೈತಾನನಿಗಿಂತಲೂ ನಿನ್ನೊಳಗಿರುವಂಥ ದೇವರು, ನಿನ್ನೊಳಗಿರುವಂಥ ಯೇಸು ಕ್ರಿಸ್ತನು ಹೆಚ್ಚಿನವನಾಗಿದ್ದಾನೆ. ಈತನು ಸದಾ ಕಾಲಕ್ಕೂ ನಿನ್ನ ಜೊತೆಗಿದ್ದು ನಿನ್ನನ್ನು ನಡೆಸುವಾತನಾಗಿದ್ದಾನೆ. ಮೊದಲನೇ ಯೋಹಾನ 5:21 ಈ ರೀತಿ ಹೇಳುತ್ತಾನೆ, ಪ್ರಿಯರಾದ ಮಕ್ಕಳೇ, ವಿಗ್ರಹಗಳಿಗೆ ದೂರವಾಗಿರುವಂತೆ ನಿಮ್ಮನ್ನು ಕಾಪಾಡಿಕೊಳ್ಳಿರಿ ಎಂಬುದಾಗಿ. ಹೌದು ನನ್ನ ಪ್ರಿಯ ದೇವಜನರೇ, ಈಗ ನಮಗಿರುವ ಕೆಲಸ ಯಾವುದೆಂದರೆ, ನಾವು ಕ್ರಿಸ್ತನನ್ನ ನಮ್ಮ ರಕ್ಷಕನನ್ನಾಗಿ ಅಂಗೀಕರಿಸಿಕೊಂಡಿದ್ದೇವೆ. ಆತನು ನಮ್ಮ ಹೃದಯದಲ್ಲಿದ್ದಾನೆ. ಆತನು ನಮ್ಮನ್ನು ತನ್ನ ಮಕ್ಕಳನ್ನಾಗಿ ಸ್ವೀಕರಿಸಿಕೊಂಡಿದ್ದಾನೆ. ಈ ಲೋಕದಲ್ಲಿ ಇರುವವನಿಗಿಂತಲೂ ಆತನು ದೊಡ್ಡವನಾಗಿದ್ದುಕೊಂಡು ನಮ್ಮೊಳಗೆ ಜೀವಿಸ್ತಾ ಇದ್ದಾನೆ. ಇದು ಕಡೇ ಗಳಿಗೆ ಆಗಿದೆ. ಆದುದರಿಂದ ಇನ್ನು ಮೇಲೆ ನಾವು ನಮ್ಮ ಸಮಯವನ್ನು ವ್ಯರ್ಥವಾಗಿ ಕಳೆಯದಂತೆ ಇಂದೇ ಕ್ರಿಸ್ತನ ಕಡೆಗೆ ತಿರುಗಿಕೊಳ್ಳೋಣ. ವಿಗ್ರಹಕ್ಕೆ ಸಮಾನವಾದಂಥ ಯಾವುದೊಂದೂ ಕೂಡ ನಮ್ಮಲ್ಲಿ ಇರಲಾರದ ಹಾಗೆ ನಾವು ಕ್ರಿಸ್ತನ ಹಾಗೆ ಜೀವಿಸಲಿಕ್ಕೆ ಇಂದಿನಿಂದಲೇ ಪ್ರಯತ್ನ ಮಾಡೋಣ. ನಾವು ಕ್ರಿಸ್ತನ ಮಕ್ಕಳಾಗಿದ್ದೇವೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಭೂಪರಲೋಕಗಳ ಒಡೆಯನಾಗಿರುವಂತಹ ನಮ್ಮ ಪರಲೋಕದ ತಂದೆಯಾದ ದೇವರೇ, ನಿನಗೆ ಕೋಟಿ ಕೋಟಿ ವಂದನೆಗಳನ್ನು ಸಲ್ಲಿಸುತ್ತೇವೆ ದೇವ. ನೀನು ಪ್ರೀತಿ ಸ್ವರೂಪನಾದ ದೇವರಪ್ಪ, ಪ್ರೀತಿ ಕರುಣೆಯಲ್ಲಿ ಐಶ್ವರ್ಯವುಳ್ಳಂಥ ದೇವರು ನೀನಪ್ಪ. ನೀನು ನಮ್ಮೆಲ್ಲರನ್ನ ನಿನ್ನ ಪ್ರೀತಿಯಿಂದ ನಿಮ್ಮ ಹತ್ತಿರಕ್ಕೆ ಕರೆದುಕೊಂಡು ಪ್ರಿಯರಾದ ಮಕ್ಕಳೇ ಎಂಬುದಾಗಿ ಕರೆದು ನಮಗೆ ಮಾತನಾಡಿಸಿ ನಮಗೆ ನಿಮ್ಮ ವಾಕ್ಯವನ್ನು ತೋರಿಸಿಕೊಟ್ಟಿದ್ದೀರಿಯಲ್ಲಪ್ಪ. ಆದುದರಿಂದ ನಿಮ್ಮನ್ನು ಕೊಂಡಾಡ್ತೇವೆ ಸ್ವಾಮಿ. ಇಂದು ನೀವು ಕೊಟ್ಟಿರೋ ವಾಕ್ಯಕ್ಕಾಗಿ ವಂದಿಸ್ತೇವಪ್ಪ. ನಮ್ಮೆಲ್ಲರನ್ನ ನಿನ್ನ ಮಕ್ಕಳನ್ನಾಗಿ ಮಾಡಿಕೊಂಡಿದ್ದೀರಿ ದೇವರೇ. ಮಕ್ಕಳಾಗುವ ಅಧಿಕಾರ ನಮಗೆ ಕೊಟ್ಟಿದ್ದೀರಿ ದೇವ. ಆದುದರಿಂದ ನಿಮ್ಮನ್ನು ಕೊಂಡಾಡ್ತೇವೆ ಸ್ವಾಮಿ. ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರುವ ಪ್ರತಿಯೊಬ್ಬೊಬ್ಬರನ್ನು ಆಶೀರ್ವಾದ ಮಾಡು ಸ್ವಾಮಿ. ಅವರ ಜೀವಿತದಲ್ಲಿ ಕರ್ತನೆ, ಇದುವರೆಗೆ ಅನೇಕ ಕಷ್ಟ ಸಂಕಟ ನೋವುಗಳನ್ನು ಅವರು ಅನುಭವಿಸಿರಬಹುದು ದೇವ. ಈ ಹಳೆಯ ವರ್ಷದಲ್ಲಿ ಅವರು ಅನುಭವಿಸಿರುವಂಥ ಎಲ್ಲ ಕಷ್ಟಗಳಿಗೆ ಎರಡರಷ್ಟು ಆಶೀರ್ವಾದವನ್ನು ನೀನು ಇಂದೇ ದಯಪಾಲಿಸಬೇಕಾಗಿ ನಿಮ್ಮಲ್ಲಿ ಪ್ರಾರ್ಥನೆ ಮಾಡುತ್ತೇವೆ ಸ್ವಾಮಿ. ಯೇಸುವಿನ ನಾಮದಲ್ಲಿ ಏನೇನು ಬೇಡಿಕೊಳ್ಳುತ್ತೀರೋ ಅದನ್ನೆಲ್ಲ ಹೊಂದುವಿರಿ ಎಂಬುದಾಗಿ ಹೇಳಿದ್ಯಲ್ಲಪ್ಪ. ಅದಕ್ಕಾಗಿ ಸ್ವಾಮಿ ಯೇಸುವೇ, ನಿನ್ನ ನಾಮದಲ್ಲಿ ಬಂದು ಪ್ರಾರ್ಥನೆ ಮಾಡುತ್ತೇನಪ್ಪ. ಇವರೆಲ್ಲರನ್ನ, ಇವರ ಕುಟುಂಬವನ್ನು, ಮಕ್ಕಳನ್ನು ಆಶೀರ್ವಾದ ಮಾಡಿ ನಡೆಸಬೇಕಾಗಿ ಈ ಪ್ರಾರ್ಥನೆಯನ್ನು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡುತ್ತೇನೆ ತಂದೆಯೇ, ಆಮೇನ್.